ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ಬೆಟ್ಟಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅಣಕು ಪಂಚಾಯತ್ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಹಾಗೆ ವೇದಿಕೆ ಮೇಲೆ ಆಸೀನರಾಗಿರುವಂತಹ PDO ಆದ ರಂಜಿತ್ ರವರಿಗೆ ನನ್ನ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆಯೇ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಚಂದನರವರಿಗೂ ನನ್ನ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಉಪಾಧ್ಯಕ್ಷರಾದಂತಹ ವೈಷ್ಣವಿರವರಿಗೂ ನನ್ನ ಹೃತ್ಪೂರ್ವಕ ಸ್ವಾಗತ. ಹಾಗೆಯೇ ಸದಸ್ಯರಾದಂತಹ ನಮ್ಮ ಕೀರ್ತನರವರಿಗೂ ಹೃತ್ಪೂರ್ವಕ ಸ್ವಾಗತ. ಹಾಗೆ ಊರಿನ ಗ್ರಾಮಸ್ಥರಿಗೂ ನನ್ನ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ.
ಬೆಳಗಿನ ಶುಭೋದಯಗಳು. ಬೆಟ್ಟಳ್ಳಿ ಗ್ರಾಮಸ್ಥರೇ, ನಿಮ್ಗೆ ಯಾವ್ದಾದ್ರು ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೆ ನಮ್ಮ ಹತ್ರ ಹೇಳ್ಕೊಂಡು ಬಗೆಹರಿಸ್ಕೊಳ್ಳಿ.
ಬೆಟ್ಟಳ್ಳಿ ಜನರಿಗೆ ನಮಸ್ತೆ. ಬೆಟ್ಟಳ್ಳಿ ಜನರೇ, ನಿಮಗೆ ಸಣ್ಣ ಸಣ್ಣ ಪುಟ್ಟ ಕೆಲಸ ಇದ್ದರೆ, ತೊಂದರೆ ಇದ್ದರೆ ಹೇಳಿ.